ಎಲ್ಲರಿಗೂ ನಮಸ್ಕಾರ. ನಾನು Chaithra Pramod, ಕನ್ನಡ ಶಿಕ್ಷಕಿ. ಇವತ್ತಿನ ತರಗತಿಯಲ್ಲಿ ನಾವು ಗುಣಿತಾಕ್ಷರಗಳು ಹಾಗೂ ಸಂಯುಕ್ತಾಕ್ಷರಗಳ ಬಗ್ಗೆ ತಿಳಿತಾ ಹೋಗೋಣ. ಮೊದಲನೇದಾಗಿ ನಾವು ಗುಣಿತಾಕ್ಷರಗಳ ಬಗ್ಗೆ ತಿಳಿಯೋಣ. ಮಕ್ಕಳೇ, ಹಿಂದಿನ ತರಗತಿಯಲ್ಲಿ ನೀವು ವರ್ಣಮಾಲೆಯ ಬಗ್ಗೆ ತಿಳ್ಕೊಂಡಿದ್ರಿ. ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳು ಬರುತ್ತೆ, ವರ್ಣಮಾಲೆಯಲ್ಲಿ ಮೂರು ವಿಧಗಳು ಬರುತ್ತೆ: ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಸ್ವರಗಳು ಯಾವುವು, ವ್ಯಂಜನಗಳು ಯಾವುವು, ಯೋಗವಾಹಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ಪೂರ್ಣ ಮಾಹಿತಿಯನ್ನ ತಿಳ್ಕೊಂಡಿದ್ರಿ. ನಿಮ್ಗೆ ವರ್ಣಮಾಲೆ ನೀಟಾಗಿ ಅರ್ಥ ಆಗಿದ್ರೆ ಮಾತ್ರನೇ ಮುಂದೆ ಬರುವಂತಹ ಗುಣಿತಾಕ್ಷರಗಳು ಹಾಗೂ ಸಂಧಿ ಸಮಾಸಗಳು ಅರ್ಥ ಆಗೋದು. ಯಾಕಂದ್ರೆ ಅಲ್ಲಿ ಸ್ವರಗಳು ಮತ್ತು ವ್ಯಂಜನಗಳು, ಸ್ವರಗಳು ಮತ್ತು ವ್ಯಂಜನಗಳು ಅಂತ ಬಳಸ್ತಾ ಹೋಗ್ತೀವಿ. ಹಾಗಾಗಿ ನೀವು ವರ್ಣಮಾಲೆಯನ್ನ ನೀಟಾಗಿ ಅರ್ಥ ಮಾಡ್ಕೋಬೇಕು. ಬರುವಂತಹ ಸ್ವರಗಳು ಯಾವುವು, ಸ್ವರಗಳಲ್ಲಿ ಹ್ರಸ್ವ ಸ್ವರ ಯಾವುದು, ದೀರ್ಘ ಸ್ವರ ಯಾವುದು, ವ್ಯಂಜನಗಳು ಯಾವುವು, ವರ್ಗೀಯ ಯಾವುದು, ಅವರ್ಗೀಯ ವ್ಯಂಜನಾಕ್ಷರಗಳು ಯಾವುವು, ವಿಸರ್ಗ ಮತ್ತು ಅನುಸ್ವಾರವನ್ನ ಏನಂತ ಕರೀತಾರೆ, ಅದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನ ನೀವು ತಿಳ್ಕೊಂಡಿರ್ಬೇಕು. ಅಂದ್ರೆ ಯೋಗವಾಹಗಳು ಯಾವುವು, ಅವೆಲ್ಲದ್ರ ಬಗ್ಗೆ ನೀಟಾಗಿ ಅರ್ಥ ಮಾಡ್ಕೊಂಡಿದ್ರೆ ಮಾತ್ರನೇ ನಿಮ್ಗೆ ಈ ಗುಣಿತಾಕ್ಷರಗಳು, ಸಂಧಿ ಸಮಾಸಗಳು ಅರ್ಥ ಆಗೋದು. ಬನ್ನಿ ಗುಣಿತಾಕ್ಷರಗಳ ಬಗ್ಗೆ ತಿಳ್ಕೊಂಡು ಹೋಗೋಣ. ಗುಣಿತಾಕ್ಷರಗಳು ವ್ಯಂಜನಾಕ್ಷರಗಳಿಗೆ ಸ್ವರಾಕ್ಷರಗಳು ಸೇರಿ ಆಗುವ ಅಕ್ಷರಗಳೇ ಗುಣಿತಾಕ್ಷರಗಳು. ಇನ್ನೊಂದ್ಸಲ ಹೇಳ್ತೀನಿ ತಿಳ್ಕೊಳ್ಳಿ. ವ್ಯಂಜನಾಕ್ಷರಗಳಿಗೆ ಸ್ವರಗಳು ಸೇರಿ ಆಗುವ ಅಕ್ಷರಗಳೇ ಈ ಗುಣಿತಾಕ್ಷರಗಳು. ಅಂದ್ರೆ ವ್ಯಂಜನಾಕ್ಷರಗಳು ಕ ಇಂದ ಳವರೆಗೂ ಬರುವಂತಹ ವ್ಯಂಜನಾಕ್ಷರಗಳಿಗೆ ಆ ಇಂದ ಔವರೆಗೂ ಬರುವಂತಹ ಸ್ವರಾಕ್ಷರಗಳು ಹಾಗೂ ಅನುಸ್ವಾರ ಮತ್ತು ವಿಸರ್ಗ ಅಕ್ಷರಗಳನ್ನ ಬಳಸ್ಕೊಂಡು ನಾವು ಇಲ್ಲಿ ಗುಣಿತಾಕ್ಷರಗಳನ್ನ ಮಾಡ್ತಾ ಹೋಗ್ತೀವಿ. ಅಂದ್ರೆ ಇಲ್ಲಿ ನೋಡಿ, ವ್ಯಂಜನಾಕ್ಷರಗಳಿಗೆ ಸ್ವರಾಕ್ಷರಗಳು ಸೇರಿ ಆಗುವಂತಹ ಅಕ್ಷರಗಳೇ ಗುಣಿತಾಕ್ಷರಗಳು. ಅರ್ಥ ಆಗಿದೆ ಅನ್ಕೋತೀನಿ. ಗುಣಿತಾಕ್ಷರಗಳನ್ನ ಕಾಗುಣಿತ ಅಂತ ಕೂಡ ಕರಿತಾ ಹೋಗ್ತೀವಿ. ನಾವು ಇಲ್ಲಿ ನೆನ್ಪಿಟ್ಕೋಬೇಕಾಗಿರೋದು ವ್ಯಂಜನಾಕ್ಷರಗಳಿಗೆ ಸ್ವರಾಕ್ಷರಗಳು, ಅದ್ರ ಜೊತೆಗೆ ಸ್ವರದ ಚಿಹ್ನೆ ಅಂತ ಬರ್ತಾ ಹೋಗುತ್ತೆ. ಆ ಸ್ವರ ಚಿಹ್ನೆಯನ್ನ ನಾವು ಆ ವ್ಯಂಜನಾಕ್ಷರಕ್ಕೆ ಸೇರಿಸಿದ್ರೆ ಮಾತ್ರ ಗುಣಿತಾಕ್ಷರ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಬನ್ನಿ ತಿಳ್ಕೊಳ್ಳೋಣ. ನಾವು ಇಲ್ಲಿ ಆ ಇಂದ ಅವ್ವರೆಗೂ ಬರುವಂತಹ ಸ್ವರಾಕ್ಷರಗಳಿಗೆ ಯಾವ್ಯಾವ್ದು ಸ್ವರ ಚಿಹ್ನೆ ಬರುತ್ತೆ ಅಂತ ತಿಳ್ಕೊಂಡು ಆಮೇಲೆ ನಾವು ಕಾಗುಣಿತವನ್ನ ಮಾಡ್ತಾ ಹೋಗೋಣ ಅಥವಾ ಗುಣಿತಾಕ್ಷರವನ್ನ ಮಾಡ್ತಾ ಹೋಗೋಣ. ಇಲ್ಲಿ ನೋಡಿ, ಆ ಇಂದ ಅವ್ವರೆಗೂ ಬರುವಂತಹ ಸ್ವರಗಳಿಗೆ ಅವುಗಳದ್ದೇ ಆದಂತಹ ಸ್ವರ ಚಿಹ್ನೆಗಳನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಇವುಗಳಿಗೆ ತಲೆಕಟ್ಟು, ದೀರ್ಘ, ಗುಣಿಸು, ಗುಣಿಸಿನ ದೀರ್ಘ, ಕೊಂಬು, ಕೊಂಬಿನ ದೀರ್ಘ, ಒಟ್ರು ಸುಳಿ, ಏತ್ವ, ಏತ್ವನ್ ದೀರ್ಘ, ಐತ್ವ, ಓತ್ವ, ಓತ್ವನ್ ದೀರ್ಘ, ಔತ್ವ. ಹೀಗೆ ಈ ಸ್ವರಗಳ ಚಿಹ್ನೆಗಳನ್ನ ಬಳಸ್ಕೊಂಡು ನಾವು ಕ ಇಂದ ಳವರೆಗೂ ಬರುವಂತಹ ವ್ಯಂಜನಾಕ್ಷರಗಳಿಗೆ ಗುಣಿತಾಕ್ಷರವನ್ನ ಮಾಡ್ತಾ ಹೋಗ್ತೀವಿ. ಈಗ ಬನ್ನಿ ನಾವು ಗುಣಿತಾಕ್ಷರ ಮಾಡೋದು ಹೇಗೆ ಅಂತ ನೋಡೋಣ.
ನೋಡಿ ಮಕ್ಕಳೇ, ಒಂದು ವ್ಯಂಜನಾಕ್ಷರವನ್ನ ಬಳಸ್ಕೊಂಡು ನಾನು ಗುಣಿತಾಕ್ಷರವನ್ನ ಮಾಡ್ಕೊಂಡಿದ್ದೀನಿ. ವ್ಯಂಜನಾಕ್ಷರದಲ್ಲಿ ಮೊದಲು ಬರೋದು ಕ ಎನ್ನುವ ವ್ಯಂಜನಾಕ್ಷರ ಬರುತ್ತೆ. ಈ ಕ ಎನ್ನುವ ವ್ಯಂಜನಾಕ್ಷರವನ್ನ ಬಳಸ್ಕೊಂಡು ನಾನು ಗುಣಿತಾಕ್ಷರ ಮಾಡಿರೋದ್ರಿಂದ ಕ ಪ್ಲಸ್ ಅ ಕ, ಅದ್ರ ಉಚ್ಚಾರ ಮಾಡ್ಬೇಕಾದ್ರೆ ಕ ಕ ಕಿ ಕಿ ಅಂತ ಹೇಳಿ ನಾವು ಹೇಳೋ ಹಾಗಿಲ್ಲ, ಅದರ ಚಿಹ್ನೆಯನ್ನ ಸೇರಿಸಿ ಹೇಳ್ಬೇಕಾಗುತ್ತೆ. ಯಾವುದು? ತಲೆಕಟ್ಟು, ದೀರ್ಘ, ಗುಣಿಸು, ಗುಣಿಸಿನ ದೀರ್ಘ, ಕೊಂಬು, ಕೊಂಬಿನ ದೀರ್ಘ, ಒಟ್ರು ಸುಳಿ, ಏತ್ವ, ಏತ್ವನ್ ದೀರ್ಘ, ಐತ್ವ, ಓತ್ವ, ಓತ್ವನ್ ದೀರ್ಘ, ಔತ್ವ. 1 0 2 0 ಅನುಸ್ವಾರ ಮತ್ತು ವಿಸರ್ಗವನ್ನು ಕೂಡ ಸೇರಿಸಿ ನಾವಿಲ್ಲಿ ಹೇಳ್ಬೇಕಾಗುತ್ತೆ. ಹಾಗಾದ್ರೆ ಪೂರ್ಣವಾಗಿ ಹೇಳ್ಬೇಕು ಅಂದ್ರೆ ಹೇಗೆ ಹೇಳೋದು ಕಾಗುಣಿತವನ್ನ ಅಥವಾ ಅದು ಗುಣಿತಾಕ್ಷರವನ್ನ? ಕ ತಲೆಕಟ್ಟು ಕ, ಕ ದೀರ್ಘ ಕ, ಕ ಗುಣಿಸಿ ಕಿ, ಕ ಗುಣಿಸಿನ ದೀರ್ಘ ಕಿ, ಕ ಒಂಬು ಕು, ಕ ಕೊಂಬಿನ ದೀರ್ಘ ಕು, ಕ ಒಟ್ರು ಸುಳಿ ಕೃ, ಕ ಏತ್ವ ಕೆ, ಕ ಏತ್ವನ್ ದೀರ್ಘ ಕೆ, ಕ ಐತ್ವ ಕೈ, ಕ ಓತ್ವ ಕೋ, ಕ ಓತ್ವನ್ ದೀರ್ಘ ಕೋ, ಕ ಔತ್ವ ಕೌ, ಕ 1 0 ಕಂ, ಕ 2 0 ಕಹ. ಹೀಗೆ ನಾವು ಗುಣಿತಾಕ್ಷರವನ್ನ ಉಚ್ಚಾರ ಮಾಡ್ಬೇಕಾಗುತ್ತೆ. ವ್ಯಂಜನಾಕ್ಷರ, ಅದ್ರ ಜೊತೆ ಸ್ವರ, ಜೊತೆಗೆ ಸ್ವರದ ಚಿಹ್ನೆಯನ್ನ ಸೇರಿಸ್ಕೊಂಡು ಉಚ್ಚಾರ ಮಾಡಿದಾಗ ಗುಣಿತಾಕ್ಷರ ಆಗ್ತಾ ಹೋಗುತ್ತೆ. ಹಾಗಾದ್ರೆ ವ್ಯಂಜನಾಕ್ಷರಗಳಿಗೆ ಸ್ವರಾಕ್ಷರಗಳು, ಸ್ವರದ ಚಿಹ್ನೆಗಳು ಸೇರಿ ಆಗುವಂತಹ ಅಕ್ಷರಗಳೇ ಗುಣಿತಾಕ್ಷರಗಳು. ಇದಿಷ್ಟು ಗುಣಿತಾಕ್ಷರಗಳ ಬಗ್ಗೆ. ಇದು ಅರ್ಥ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ಬರುವಂತಹ ಖ, ಗ, ಘ ಅಲ್ಲಿಂದ ಳವರೆಗೂ ಬರುವಂತಹ ವ್ಯಂಜನಾಕ್ಷರಗಳಿಗೆ ನೀವೇ ಮನೆಯಲ್ಲಿ ಕೂತ್ಕೊಂಡು ಏನ್ ಮಾಡ್ಬೇಕು? ಗುಣಿತಾಕ್ಷರವನ್ನ ಮಾಡ್ಬೇಕು. ನೆಕ್ಸ್ಟ್ ಬರುವಂತದ್ದು ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಅಂತ ಹೇಳಿ ಕರಿತಾ ಹೋಗ್ತೀವಿ. ಅದ್ರ ಬಗ್ಗೆ ತಿಳಿತಾ ಹೋಗೋಣ. ಸಂಯುಕ್ತಾಕ್ಷರಗಳು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರಗಳೇ ಸಂಯುಕ್ತಾಕ್ಷರಗಳು. ಇನ್ನೊಂದ್ಸಲ ಹೇಳ್ತೀನಿ ತಿಳ್ಕೊಳ್ಳಿ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರಗಳೇ ಸಂಯುಕ್ತಾಕ್ಷರಗಳು. ಅಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿರ್ಬೇಕು. ವ್ಯಂಜನಗಳು ಅಂದ್ರೆ ಕ ಇಂದ ಳವರೆಗೂ ಇರುವಂತಹ ವ್ಯಂಜನಗಳು. ಇಲ್ಲಿ ಎರಡೆರಡು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಸಂಯುಕ್ತಾಕ್ಷರ ಆಗಿದೆ. ಹಾಗಾದ್ರೆ ಹೇಗಾಗಿದೆ ನೋಡೋಣ ಬನ್ನಿ. ಎರಡು ವ್ಯಂಜನಗಳಿರ್ಬೇಕು ಅಥವಾ ಹೆಚ್ಚು ವ್ಯಂಜನಗಳಿರ್ಬೇಕು. ಕ ಪ್ಲಸ್ ಕ ಎರಡು ವ್ಯಂಜನ ಆಯ್ತು. ಇದ್ರ ಜೊತೆಗೆ ಏನ್ ಸೇರ್ಕೊಳ್ತು? ಒಂದು ಸ್ವರ ಸೇರ್ತು. ಸೇರಿದ್ರೆ ಏನಾಗುತ್ತೆ? ಸಂಯುಕ್ತಾಕ್ಷರ ಆಗುತ್ತೆ.
ನೋಡಿ, 1 2 ವ್ಯಂಜನ, 2 ವ್ಯಂಜನ ಆಯ್ತು, ಒಂದು ಸ್ವರ ಸೇರ್ಕೊಳ್ತು, ಒತ್ತಕ್ಷರ ಆಯ್ತು. ನೆಕ್ಸ್ಟ್ ಬರುವಂತದ್ದು ಖ ಪ್ಲಸ್ ಖ ಜೊತೆಗೆ ಸ್ವರ ಸೇರ್ಕೊಳ್ತು, ಏನಾಯ್ತು? ಖ ಆಯ್ತು, ಅಂದ್ರೆ ಒತ್ತಕ್ಷರ. ಇದೇ ರೀತಿಯಲ್ಲೇ ಉಳಿದ ಅಕ್ಷರಗಳು ಕೂಡ ಒತ್ತಕ್ಷರಗಳಾಗಿವೆ ಅಥವಾ ಸಂಯುಕ್ತಾಕ್ಷರಗಳಾಗಿವೆ. ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಧಗಳಿವೆ. ಒಂದು Sajaathiya samyukthakshara, Vijaathiya samyukthakshara. ಹಾಗಾದ್ರೆ Sajaathiya samyukthakshara ಅಂದ್ರೇನು? ಹೆಸರೇ ಹೇಳ್ತಾ ಇದೆ Sajaathiya samyukthakshara ಅಂತ ಹೇಳಿ. ಅಂದ್ರೆ ಏನು? ಒಂದೇ ಜಾತಿಯ ಎರಡು ವ್ಯಂಜನಗಳು ಸೇರಿ ಆಗುವ ಅಕ್ಷರಗಳೇ ಸಜಾತಿಯ ಸಂಯುಕ್ತಾಕ್ಷರಗಳು. ಅಂದ್ರೆ ಒಂದೇ ಜಾತಿಯ ಎರಡು ವ್ಯಂಜನಗಳು ಸೇರಿ ಆಗುವಂತಹ ಅಕ್ಷರಗಳನ್ನೇ ನಾವೇನಂತ ಕರಿತೀವಿ? Sajaathiya samyukthakshara ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಅಪ್ಪ ಅಂತ ತಗೊಂಡಿದ್ದೀನಿ. ಇಲ್ಲಿ ಒಂದೇ ಜಾತಿಯ ಎರಡು ವ್ಯಂಜನಗಳು ಬಂದಿದೆ. ಅಂದ್ರೆ ಬಿಡ್ಸೋಣ ನಾವೀಗ. ಪ ಪ್ಲಸ್ ಪ ಏನಾಯ್ತು? ಸಂಯುಕ್ತಾಕ್ಷರ ಪ ಆಯ್ತು. ಅಂದ್ರೆ ಇದು Sajaathiya samyukthakshara. ಹೇಗೆ? ಒಂದೇ ಜಾತಿಯ ಎರಡು ವ್ಯಂಜನಗಳು ಬಂದಿದೆ, ಹಾಗಾಗಿ ಇದು ಸಜಾತಿಯ ಸಂಯುಕ್ತಾಕ್ಷರ. ಹಾಗೆ ಅಮ್ಮ, ಮ ಪ್ಲಸ್ ಮ ಏನಾಯ್ತು? ಒಂದೇ ಜಾತಿಯ ಎರಡು ವ್ಯಂಜನಗಳು ಬಂದಿದೆ, ಹಾಗಾಗಿ ಇದು ಸಜಾತಿಯ ಸಂಯುಕ್ತಾಕ್ಷರ. ಅಕ್ಕ, ಕ ಒಂದೇ ಜಾತಿಯ ಎರಡು ವ್ಯಂಜನಗಳು ಸೇರಿ ಆಗುವಂತಹ ಅಕ್ಷರಗಳೇ ಸಜಾತಿಯ ಸಂಯುಕ್ತಾಕ್ಷರ. ಇದು ಅರ್ಥ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ಬರುವಂತದ್ದು Vijaathiya samyukthakshara. Vijaathiya samyuktaksharagalu ಅಂದ್ರೆ ಏನು ನೋಡಿ, ಬೇರೆ ಬೇರೆ ಜಾತಿಯ ಎರಡು ಅಥವಾ ಹೆಚ್ಚು ವ್ಯಂಜನಗಳು ಸೇರಿ ಆಗುವ ಅಕ್ಷರಗಳೇ Vijaathiya samyuktaksharagalu. ಉದಾಹರಣೆ ನೋಡಿ, ಇಲ್ಲಿ ಭಕ್ತ ಅಂತ ಇದೆ. ಅಬ್ಸರ್ವ್ ಮಾಡಿ, ಕಗೆ ತಾ ಒತ್ತಕ್ಷರ ಬಂದು ಸೇರ್ಕೊಂಡಿದೆ. ಅಂದ್ರೆ ಕಗೆ ಬೇರೆ ಜಾತಿಯ ಒತ್ತಕ್ಷರ ಬಂದು ಸೇರ್ಕೊಂಡಿರೋದ್ರಿಂದ ಇದೇನಾಯ್ತು? Vijaathiya samyukthakshara. ಹಾಗಾದ್ರೆ ಬನ್ನಿ ಇದನ್ನ ಬಿಡ್ಸೋಣ. ಕ ಪ್ಲಸ್ ತ ಅಂದ್ರೆ ಕಗೆ ಬೇರೆ ಜಾತಿಯ ಒತ್ತಕ್ಷರ ಬಂದು ಸೇರ್ಕೊಂಡಿದೆ, ಹಾಗಾಗಿ ಇದೇನಾಯ್ತು? ವಿಜಾತಿಯ ಸಂಯುಕ್ತಾಕ್ಷರ ಆಯ್ತು. ಅಸ್ತ್ರ ಅಂತ ಇದೆ, ಇಲ್ಲಿ ಎರಡು ಬೇರೆ ಜಾತಿಯ ವ್ಯಂಜನಾಕ್ಷರಗಳು ಬಂದು ಸೇರ್ಕೊಂಡಿದೆ. ಯಾವ್ಯಾವ್ದು ಬಿಡ್ಸ್ಕೊಳ್ಳೋಣ. ಸಗೆ ತ ಒತ್ತಕ್ಷರ ಹಾಗೂ ರ ಅಕ್ಷರ ಬಂದು ಸೇರ್ಕೊಂಡಿದೆ. ಎರಡು ಬೇರೆ ರೀತಿಯ ವ್ಯಂಜನಾಕ್ಷರಗಳು ಬಂದು ಸೇರ್ಕೊಂಡಿರೋದ್ರಿಂದ ಇದು Vijaathiya samyukthakshara ಆಯ್ತು. ಹಾಗೆ ಇನ್ನೊಂದು ಎಕ್ಸಾಂಪಲ್ ನೋಡೋಣ ಬನ್ನಿ. ಅಕ್ಷರ ಅಂತ ತಗೊಂಡಿದೀನಿ. ಅಕ್ಷರ ಇಲ್ಲಿ ನೋಡಿ, ಕಗೆ ಬೇರೆ ಜಾತಿಯ ಒತ್ತಕ್ಷರ ಯಾವ್ದು ಬಂದಿದೆ? ಶ ಒತ್ತಕ್ಷರ ಬಂದಿದೆ. ಬಿಡಿಸ್ಕೊಳ್ಳೋಣ. ಕ ಪ್ಲಸ್ ಶ, ಕಗೆ ಶ ಒತ್ತಕ್ಷರ ಬಂದು ಸೇರ್ಕೊಂಡಿದೆ. ಹಾಗಾದ್ರೆ ಇದೇನಾಯ್ತು? Vijaathiya samyukthakshara ಆಯ್ತು. ಹಾಗೆ ಇನ್ನೊಂದು ನೋಡೋಣ ಬನ್ನಿ. ಅನ್ವಯ, ಅನ್ವಯ ಅಂತ ಇದೆ. ಇಲ್ಲಿ ನೋಡಿ, ಅನ್ವಯದಲ್ಲಿ ನಗೆ ವ ಬೇರೆ ವ್ಯಂಜನಾಕ್ಷರ ಬಂದು ಸೇರ್ಕೊಂಡಿದೆ. ಬಿಡಿಸಿದಾಗ ಏನಾಗುತ್ತೆ? ನ ಪ್ಲಸ್ ವ, ನಗೆ ವ ಅಕ್ಷರ ಬಂದು ಸೇರ್ಕೊಂಡಿದೆ. ಹಾಗಾಗಿ ಇದೇನಾಯ್ತು? Vijaathiya samyukthakshara. ಇದು ಅರ್ಥ ಆಗಿದೆ ಅನ್ಕೋತೀನಿ. ಹಾಗಾದ್ರೆ ಮಕ್ಕಳೇ, ಇಂದಿನ ತರಗತಿಯಲ್ಲಿ ನೀವು ಗುಣಿತಾಕ್ಷರಗಳು ಹಾಗೂ ಸಂಯುಕ್ತಾಕ್ಷರಗಳ ಬಗ್ಗೆ, ಸಂಯುಕ್ತಾಕ್ಷರಗಳಲ್ಲಿ ಬರುವಂತಹ ವಿಧಗಳ ಬಗ್ಗೆ ತಿಳ್ಕೊಂಡಿದ್ದೀರಿ. ಈ ತರಗತಿ ನಿಮ್ಗೆ ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.